ಇವಾಗ ನಾವು ಇನ್ನೂ ಜಾಸ್ತಿ ಬಿಟ್ಟಿದ್ವಿ, ನಮ್ಮ ಸೈಟಲ್ಲಿ ಇರೋರು ಕೂಡ ರೋಡಿಗೆ ಬಿಟ್ಟಿದ್ವಿ. ಇನ್ನೂ ಜಾಸ್ತಿ ಬೇಕಂದ್ರೆ ಎಲ್ಲಿಂದ ಬರುತ್ತೆ?
ಜಾಸ್ತಿ ಏನು ಅಲ್ಲ, ರೋಡ್ಗಳಲ್ಲಿ ಹಿಂಗೆಲ್ಲ ನಿಲ್ಸ್ಕೋಬಾರ್ದು ಅಂತ ಹೇಳೋದು.
ಮತ್ತೆ ಅವ್ರವ್ರ ಮನೆಗಳ ಹತ್ರ ನಿಲ್ಸ್ಕೊಂಡು ನೆಲ್ ನಿಲ್ಸ್ತಾರೆ.
ಮೇನ್ ರೋಡ್ ಜನ ಓಡಾಡೋದು ಬೇಡವಾ?
ಇಲ್ಲ ಗುರು, ಓಡ್ಲಿ, ಓಡ್ತಾ ಇದಾರೆ, ಬರ್ತಾ ಇದಾರೆ. ನಾ ಅಬ್ಜೆಕ್ಷನ್ ಮಾಡಿರೋದು ಯಾರು?
ಈಗ ಇದು ಅರ್ಧ ಅರ್ಧ ಇದೆಯಲ್ಲ ಆಟೋ, ಅರ್ಧಕ್ಕೆ ಬಂದಿದೆ. ದೊಡ್ಡ JCBನೋ ಲಾರಿ ಎರಡು ಬಂದ್ಬಿಡ್ತು. ಹಾಗೇನ್ ಮಾಡೋದು?
ಬರ್ತಾ ಇದೆ, ಹೋಗ್ತಾ ಇದೆ ಅಲ್ಲ, ಬರ್ತಾ ಇದೆ, ಹೋಗ್ತಾ ಇದೆ.
ಹಾಗೇನ್ ಮಾಡೋದು?
ಬರ್ತಾ ಇದೆ, ಹೋಗ್ತಾ ಇದೆ.
ಮೇನ್ ರೋಡಲ್ಲಿ ಹಿಂಗ್ ನಿಲ್ಸ್ಕೊಂಡ್ಬಿಟ್ರೆ ಹೆಂಗೆ? ಸೈಡಲ್ಲಿ ಅಂತೂ ಜಾಗ ಇದೆ, ಸೈಡಲ್ಲಿ ನಿಲ್ಸ್ಕೊಳ್ಳಿ ಬಿಡಿ.
ಸೈಡಲ್ಲಿ ನಿಲ್ಸ್ಕೊಂತಾರೆ. ಯಾವಾಗ್ಲೂ ಒಂದು ಊಟಕ್ಕೆ ಏನಕ್ಕೆ ಬಂದಿರ್ತಾರೆ, ನಿಲ್ಸ್ಕೊಂಡು ಹೋಗ್ತಾರೆ.
ಏನೇ ಇರ್ಲಿ.
ಆಚೆ ಮಾಡ್ಕೊಂಡೆ ಒಂದು ಇನ್ನೊಂದು ಮಾಡ್ತೀನಿ ನಾನು. RTO ಸರ್ವೆ ಮಾಡ್ಬಿಟ್ಟು ಒಂದು ಹೋಗ್ಬೇಕು, ಇಲ್ಲಿಂದ ಬರ್ಬೇಕು, ಒಂದೇ ಮಾಡ್ಬೇಕು. ನಾವೇನ್ ತೊಂದರೆ ಕೊಟ್ಟಿಲ್ಲ, ಹೋಗ್ಬಾರ್ದು ಬರ್ಬಾರ್ದು.
ನಾ ಮೇನ್ ರೋಡ್
ಹೇಳಿ ಸರ್, ನಾವು ಕೇಳಿದ್ರೆ ಗಲಾಟೆಗೆ ಬರ್ತಾರೆ ಎಲ್ಲಾರು.
ನೀವೇ ನೋಡಿ.
ಜನಗಳು ಕೇಳಿದ್ರೆ ಗಲಾಟೆಗೆ ಬರ್ತಾರೆ.
ಏ
ನಮ್ಮೂರ್ ಕಡೆ ಈ ದಾರಿ ಅಲ್ಲ ಅಂತ ಹೇಳ್ತಾರೆ.
ಇದು ರೋಡ್ ಏನ್ ಬಿಟ್ಟಿಲ್ಲ ಇಲ್ಲಿ, ಸರ್ಕಾರದ ರೋಡ್ ಏನಿಲ್ಲ ಇಲ್ಲ, ಲೇಔಟ್ ಅಲ್ಲಿ ರೋಡ್ ಬಿಟ್ಟಿರೋದು.
ರೋಡ್ ಬಿಟ್ಟಿಲ್ಲ ಅಂದ್ರೆ ಇನ್ನು ಯಾವ ನಮ್ಮೂರ್ಗೆಲ್ಲ ಯಾವ ದಾರಿ? ನಮ್ಮೂರ್ಗೆಲ್ಲ ಯಾವ ದಾರಿ ಹೇಳಿ ನಮ್ಗೆ. ನಮ್ಮೂರ್ಗೆಲ್ಲ ಯಾವ ದಾರಿ ಇಲ್ಲ ಅಂದ್ರೆ ಬಿಡಲ್ಲ ಅಂತ ಹೇಳಿದ್ರೆ ನಮ್ಗೆ ಏನೈತೆ?
ಹಂಗಿದೆ ರೋಡ್ ಬಿಟ್ಟಿರೋದು, ಆ ಕಡೆ ಇದೆ.
ನಮ್ಗೆ ಏನ್ ಮಾಡ್ಕೊಳ್ಳಿ ಬೇಕಾದ್ರೆ.
ಯಾವ್ರಿಗ್ ರೋಡು? ಯಾವ್ರಿಗ್ ರೋಡು?
ನಮ್ಮ ಹೊಟ್ಟೆಪಲ್ಲಿ ಎಲ್ಲ, ಪೊಟ್ಟೆಪಲ್ಲಿ, ಬೀನ್ಗುಪ್ಪ, ನಾಚಹಳ್ಳಿ ಎಲ್ಲ ಊರ್ಗೂ ಇದೊಂದೇ ರೋಡೆ.
ಪಟೇಪಲ್ಗ ಪಟೇಪಲ್ ನಕಾಸಲ್ ರೋಡ್ ಇರೋ ತೋರ್ಸ್ತೀನಿ ಬನ್ನಿ. ನಕಾಸಲ್ ರೋಡ್ ಇರೋ ತೋರ್ಸ್ತೀನಿ ಬನ್ರಿ. ನಕಾಸಲ್ಲಿ
ನಕಾಸಲ್ಲ ನಮ್ಮೂರ್ಗೆಲ್ಲ ಯಾವ ರೋಡು?
ಇದು ಲೇಔಟ್ ರೋಡ್ ಇದು. ಎಷ್ಟಿದೆ ಅಷ್ಟ್ರಲ್ಲಿ ಹೋಗ್ಬೇಕು ಬರ್ಬೇಕು.
ಲೇಔಟ್ ರೋಡ್ ಇರ್ಲಿ, ಆಯ್ತು. ನಿಮ್ದು
ನೀ ಇನ್ನೂ ಜಾಸ್ತಿ ಬೇಕಂದ್ರೆ ಬರಲ್ಲ ಇಲ್ಲಿ.
ಆಯ್ತು. ಇವಾಗ
ಮತ್ತೆ
ರೋಡ್ ಎಷ್ಟಿದೆ ಅಷ್ಟೇ ಹೋಗೋಣ ಬರೋಣ. ಬಟ್ ನಮ್ಮ ಸಮಸ್ಯೆ ಏನಂದ್ರೆ
ನಕಾಸಲ್ ರೋಡ್ ಇದ್ರೆ ನೀವೇನೇನ ಮಾಡಿ.
ಆಟೋಗಳು ಆಯ್ತು, ಆಟೋಗಳು ಗಿಟಗಳು
12 ಅಡಿ ಬಿಟ್ಟಿರೋದು ಇಲ್ಲಿ. ಮತ್ತೆ 12 ಅಡಿ ಬಿಟ್ಟಿರೋದ್ರಲ್ಲ, ಇನ್ನೂ ನಮ್ಗೆ ಜಾಸ್ತಿ ಬೇಕಂದ್ರೆ ಎಲ್ಲಿಂದ ಬರುತ್ತೆ ಹೇಳಿ?
12 ಅಡಿಯಲ್ಲಿ 4 ಅಡಿ 5 ಅಡಿ ನಿಮ್ ಆಟೋಗಳು ನಿಲ್ಸ್ಕೊಂಡಿದ್ರೆ ನಾವೇನ್ ಮಾಡೋದು? ಗಾಡಿಗಳು ಹೆಂಗ್ ಹೋಗೋದು?
ಗಾಡಿ ಮೈನ್ ರೋಡ್ ಇರೋದ್ರಲ್ಲಿ ಹೋಗ್ಬೇಕಲ್ರಿ, ಇರೋದ್ರಲ್ಲೇ ಹೋಗ್ಬೇಕು.
ಇವಾಗ್ಲೇ ನಮ್ಮೂರ್ ಸ್ಕೂಲ್ ಹೋಗಕ್ಕಾಗಲ್ಲ, ನಮ್ಗೊಂದು ಇದೋಗಕ್ಕಾಗಲ್ಲ. ಕೇಳಿ ಹೇಳಿ.
ಇನ್ನೂ ರೋಡ್ ಜಾಸ್ತಿ ಬೇಕಂದ್ರೆ ಎಲ್ಲ ಇನ್ನೂ ಎಲ್ಲಿಂದ ಬರುತ್ತೆ ರೋಡ್?
ಇಲ್ಲಿ ಬಡವ್ರ ಮನೆ ಕಟ್ಕೊಂಡು
ಸರಿ ಕಾ ಆಯ್ಚೆ ಇಲ್ಲ ಅಂಟಿಲ್ಲ. ಇಪ್ಪ నువ్వు வீடு இப்போ நாங்க போறது எப்படி? எங்க ஊருக்கெல்லாம் ரோடு எப்படி போறது?
ರೋಡ್ ಇರ್ಲಿ ಬಾ, ರೋಡ್ ಇರ್ಲಿ ಬಾ.
ಅಂತಾನೆ ರೋಡ್ எங்க காமிங்க வாங்க
ಇದು ಮೈನ್ ರೋಡ್ ಲೇಔಟ್ ರೋಡ್ ಇದು.
ಮಾತ್ರ ಮೈನ್ ರೋಡ್ ಇರೋದು ಇಲ್ಲಿ. ಹೈವೇ ರೋಡ್
ಜಾಸ್ತಿ ಬೇಕಂದ್ರೆ ಎಲ್ಲಿಂದ ಬರುತ್ತೆ?
ಬರೋದಕ್ಕೆಲ್ಲ ರೋಡ್ ಇದು. ಹೆವಿ ಗಾಡಿ ಬರೋ ರೋಡ ಇದು. ಇಲ್ಲಿ
ಲಾರಿಗಳೇ ಬಿಡಬಾರ್ದು ಈ ರೂಟಲ್ಲಿ, ಗೊತ್ತಾ? ಲೇಔಟ್ ರೋಡ್ ಇದು. ಲಾರಿಗಳು ಹೆವಿ ಲಾರಿಗಳು ಹೋಗ್ತಾರೆ. ಇನ್ನು ಟ್ರಾಕ್ಟರ್ ವಾಟರ್ ಟ್ಯಾಂಕ್ ನೀರು ಅದು ಇದು ಬರ್ಲಿ. ಬೇಡ.
ಹೆಂಗ್ ಹೋಗೋದು ಸರ್ ಹೇಳಿ ಸರ್ ನೀವೇ. ಸರ್, ಸುಮಾರು 10ಊರ್ಗೆ ಹೋಗ್ಬೇಕು, 10ಊರ್ಗೆ ಹೋಗ್ಬೇಕು, 10ಊರ್ಗೆ.
ಏ, ಹತ್ತೂರ್ಗೆ ಮೇನ್ ರೋಡ್ ಕೇಳ್ರ, ಅಲ್ಲಿ ಮೇನ್ ರೋಡ್ ಇದೆ ಕೇಳಿ.
ಎಲ್ಲಿ
నేను చెప్పేది ఇప్పుడు అందరికీ సైకిల్ కావాలా? ఇప్పుడు ఎవరు తొందర ఉంది ఈడ? అప్పుడు కూడా మేము గలాటు ఉంటా కూడా బండ్లు ఓన్ పోతారు ట్రాక్టర్లో. ఎక్కి నిలుస్తా కూడా నిలుచుకుని బండ్లు అవి ఓన్ పోతారు.
మేము అడిగినా
వాళ్ళంతా ఏం చేస్తారు చెప్పు? దాన్ని గలాట్ చేయాలంటే మన దగ్గర చేసే కదా.
రాయి
జనాలు తొందరగా కొడుతుంటే మేము వెళ్తున్నాం నేను.
எங்க இங்க ஆட்டோங்க எல்லாம் வச்சுருந்தாக்கா எப்படி போறது? உங்க வீடு போறது எப்படி?
ಮಾಡಿರೋದು ಯಾರು ಸರ್?
நாங்க போறது எப்படி?
ಮಾಡಿರೋದು ಯಾರು?
நாங்க போறது எப்படி?
ನಮ್ಮ ಹತ್ರ ಇದೆ ದಾಖಲೆ
சரி ஆயிடுச்சு சைட்ல போட்டுக்கினா நீங்க இங்க ரோட்ல எடுத்துன்னு வந்து போட்டாக்கா நாங்க எப்படி போறது?
ಸರ್ಕಾರ ಏನಲ್ಲ ಇದು.
10 ஊருக்கு போற வழி.
எங்க வீட்டுக்கிட்ட தான்
ಕೇಳಿ ಕೇಳಿ ಕೇಳ್ರಮ್ಮ, ಕೇಳ್ರಮ್ಮ.
ಇರಮ್ಮ ಇರಮ್ಮ, ಹೇಳಿ ಸರ್.
ಹೌದು, ಅಬ್ಜೆಕ್ಷನ್ ಏನಂದ್ರೆ ಮೇನ್ ರೋಡ್ ಅಲ್ಲಿ ಆಟೋಗಳು ಅದು ಇದು ನಿಲ್ಸ್ಬಿಟ್ಟಿರ್ತಾರೆ, ಓಡಾಟಕ್ಕೆ ತೊಂದರೆ ಅಂತ. ಅದು ನಿಜ.
ನಾನು ಹೇಳೋದು ಸರ್, ಇರೋ ಇರೋ, ನಾನು
ನಿಜಾನೇ ಇಲ್ಲಿ ಸರ್, ಹೆವಿ ಗಾಡಿಗಳು ಬರೋ ರೋಡ ಸರ್ ಇದು.
ಹೆವಿ ಗಾಡಿ ಅಂತಲ್ಲಮ್ಮ, ಮಾಮೂಲಿಯಾಗಿ ವರ್ಷಗಳಿಂದ ಬರ್ತಾ ಇದೆ, ಹೋಗ್ತಾ ಇದೆ.
ಹೇಳೋದು ಗಾಡಿಗಳು ಬರ್ಲಿ ಹೋಗ್ಲಿ, ಒಂದು ಅವಕಾಶ ಕೊಡ್ತೀನಿ ನೋಡಿ
ವರ್ಷಗಳಿಂದ ಏನಿಲ್ಲ, ಇವಾಗ ಬರ್ತಾ ಇರೋದು ಲಾರಿಗಳು. ಅದು ಮುಂಚೆ ಬರೀ ಆಟೋಗಳು ಓಡಿಸ್ತಾ ಇದ್ದಿದ್ದು.
ಇವಾಗ್ಲಂತೂ
ಸರ್, ವಾಸ ಮಾಡಕ್
ಸರ್.
ಲಾರಿಗಳು ಬಂದ್ರೆ ಈ ರೋಡಲ್ಲಿ ಬರ್ತಾ ಇರ್ಲಿಲ್ಲ.
ಬಿಟ್ಟಿರೋದು ನಮ್ ಪೇಪರ್ ಅಲ್ಲಿ ಇದೆ. ವಾಸ ಮಾಡಕ್ ಬಿಟ್ಟು ರೋಡ್ ಬಿಟ್ಟಿಲ್ಲ ಇದು. ರೋಡ್ ಪಬ್ಲಿಕ್ ರೋಡ್ ಅಲ್ಲೇ ಅಲ್ಲ ಇದು.
ಲಾರಿಗಳು ಈ ರೋಡಲ್ಲಿ ಬರ್ತಾನೆ ಇರ್ಲಿಲ್ಲ.
ಅಂತ ರೋಡ್ ಬಿಟ್ಬಿಟ್ಟು ಹತ್ತು ರೋಡ್
ಮನೆಗಳ ಸೈಡಲ್ಲಿ ಬಿಟ್ಟಿರೋದು ಲೇಔಟ್ ರೋಡ್ ಇದು.
ಮನೆಗೆ ಬಿಟ್ಬಿಟ್ಟು ವಾಸ ಮಾಡಕ ಅಲ್ಲಿ ಕರೆದ.
ಪಟೇಪಲ್ಕ ರಸ್ತೆ ನೋಡಿ ಹಂಗಿದೆ, ಸರ್ಕಾರಿ ರಸ್ತೆ ಹಂಗ್ ಬಿಟ್ಟಿದ್ದಾರೆ ಲೇಔಟ್.
ಲಾರಿಗಳು ನಡೆ ರೋಡಲ್ಲಿ ಬರ್ತಾನೆ ಇರ್ಲಿಲ್ಲ.
ಅದು ಚೆನ್ನಾಗಿರುತ್ತೆ.
ಲಾರಿ ರೋಡ ರೋಟ್ಲೆ
எவ்வளவு
ಲಾರಿಗಳು ಮೊದ್ಲು ಲಾರಿಗಳು ಈ ರೋಡಲ್ಲಿ ಬರ್ತಾ ಇರ್ಲಿಲ್ಲ. ಇವಾಗ ಟಿಪ್ಪರ್ಗಳು ಎಲ್ಲ ರಾತ್ರಿ ಹೊತ್ತು ಬಂದ್ ಮನೆಗೆ ಗುದ್ಬಿಟ್ಟು ಹೋಗ್ಬಿಡ್ಲಿ.
రోడ్ వచ్చింది, మేము ఏం చేసేది?
నేనేం చెప్పేస్తా ఉండు
రాయరికి పోతే అడుక్కుంటా అంటే నాలుగు మంది కూలీనా?
ఉండమ్మా, నేను చెప్పేది
ಬಾಯ್.
ಇದೆ ಅಲ್ಲಿ, ಹಿಡಿಬೇಡ. ಇದೆ ಅಲ್ಲಿ, ಅರ್ಜೆಂಟ್ ಇಂಪಾರ್ಟೆಂಟ್. ಏ ಯಾರಪ್ಪ, ಕರಿಯಪ್ಪ ಅವ್ರನ್ನ.
ನಿಮ್ಮೂರ್ಗೆ ಹೋಗುವಾಗ ದಾರಿಗಳಲ್ಲಿ ದಾರಿ ಬಿಡಲ್ಲ, ನಿಮ್ಮೂರ್ ಕಡೆ ದಾರಿ ಅಲ್ಲ ಅಂತ ಹೇಳ್ತಾರೆ. ಆಟೋಗಳೆಲ್ಲ ರೋಡಾಗೆ ನಿಲ್ಸ್ಕೊಂಡಿರ್ತಾರೆ.
ಯಾವ ಊರು ಇದು? ಎಲ್ಲಿ?
ಪಾರಂಡಹಳ್ಳಿ ಇದೆ ಸರ್.
ವಾರಂಡಲ್ಲಿಂದ ಪೊಟ್ಟೆಪಲ್ಲಿ ಹೋಗೋ ರೋಡ್ ಸರ್.
ಈ ರೋಡ್ ಮೇನ್ ರೋಡ್
ನೋಡಿ ಸರ್, ಮೆಟೀರಿಯಲ್ ಹೆಂಗ್ ಹಾಕೊಂಡಿದ್ದಾರೆ. ಒಂದ್ ಟಿಪ್ಪರ್ ಬಿಡಲ್ಲ, ಒಂದ್ ಗಾಡಿ ಹೋಗಕ್ ಬಿಡಲ್ಲ, ಆಟೋ ಬಿಡಲ್ಲ, ಸ್ಕೂಲ್ ಮಕ್ಕಳಿಗೆ ಯಾರು ಬಿಡಲ್ಲ.
ಹಾರನ್ ಹೊಡೆದ್ರೆ ಆಟೋ ಎಲ್ಲ ತೆಗಿಯಲ್ಲ ಸರ್, ರೋಡಲ್ಲೇ ನಿಲ್ಸಿರ್ತಾರೆ.
ಜಗಳಕ್ಕೆ ಬರ್ತಾರೆ ಆಟೋಗೆ. ನಿಮ್ಮೂರ್ ರೋಡ್ ಇದೇ ಇಲ್ಲ ಅಂತಾರೆ. ಸುಮಾರು ಅಂದ್ರೆ 10 ಊರ್ಗ್ ಹೋಗ್ತಾರೆ.
ಇರೋದೇ ಒಂದೇ ರೋಡು.
ನಮ್ಗೆ ಈ ದಾರಿ ಇಲ್ಲ ಅಂದ್ರೆ ಇನ್ ಯಾವ ದಾರಿ ಇಲ್ಲ ಸರ್?
ರೋಡ್ ಒಂದೇ ದಾರಿ.
ಆಯ್ತು, ಇದ್ರ ಬಗ್ಗೆ ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ತೀನಿ.
ಅವ್ರು ಎಷ್ಟು ಇದ್ ಮಾಡಿದ್ರು ಎತ್ತೋದು ಇಲ್ಲ ಆಟೋಗಳು. ನೋಡಿ ಸರ್,
ಇದುವರೆಗೂ ನಮ್ ಗಮನಕ್ಕೆ ಬಂದಿಲ್ಲ. ಇವಾಗ ಯಾರನ್ನ ಅಡ್ಡ ಹಾಕಿದ್ರು ಆಲ್ರೆಡಿ ಹೋಗಿ ಹೇಳ್ತೀವಿ. ತೊಂದರೆ ಕೊಡ್ತಾ ಇರೋದು ಒಳ್ಳೇದಲ್ಲ ಅಂತ
ಕಟ್ಕೊಂಡಿದ್ದಾರೆ. 33 ಅಡಿ ಇರೋದು ದಾರಿ ಅದು. ಆ 12 ಅಡಿ ಕೂಡ ಇಲ್ಲ. 12 ಅಡಿಯಲ್ಲಿ 4 ಅಡಿ ಆಟೋಗಳು ನಿಲ್ಸ್ಕೊಂಡಿದ್ರೆ ಇನ್ನೆಲ್ಲ ಹೋಗುತ್ತೆ ಸರ್? ಕಾರ್ ಆಗ್ಲಿ, ಟ್ರಾಕ್ಟರ್ ಆಗ್ಲಿ, ಸ್ಕೂಲ್ ಮಕ್ಳಾಗ್ಲಿ, ಬಸ್ಗಳಾಗ್ಲಿ, ಬಸ್ಗಳು ಹೋಗಕ್ ನಮ್ಮೂರ್ ಬಸ್ಗಳೇ ಇಲ್ಲ ಸರ್. ಆಕ್ಚುಲಿ ಪಾರಂಡಹಳ್ಳಿ ಪಂಚಾಯತಿ ರೋಡಲ್ಲಿ ಆಟೋಗಳು, ಗಾಡಿಗಳು, ಕಾರುಗಳು ಎಲ್ಲ ನಿಲ್ಸ್ಕೊಂಡಿದ್ದಾರೆ. ಪೊಟ್ಟೆಪಲ್ಲಿ, ಚಗ್ಗನಹಳ್ಳಿ, ಬೀರ್ನಕುಪ್ಪ, ನಾಸಂಡ್ಲಳ್ಳಿ, ಡೈಮಂಡಹಳ್ಳಿ ಯಾವ ಊರಿಗೆ ಹೋಗಕ್ಕೂ ಒಂದು ದಾರಿ ಇಲ್ಲ. ಮಾತಾಡಿದ್ರೆ ಈ ದಾರಿ ನಿಮ್ಗಲ್ಲ ಅಂತ ಹೇಳ್ತಾರೆ. ಎತ್ಕಡೆ ದಾರಿ ಅಂತ ಅವರೇ ತೋರಿಸಿ ಬನ್ನಿ ಸರ್, ಬೇಕಂದ್ರೆ ಪಂಚಾಯತಿ ಅವ್ರನ್ನ ಕರ್ಕೊ ಬನ್ನಿ, ಎಲ್ಲಿದೆ ಅಂತ ತೋರಿಸಿ ಸರ್ ನಮ್ ದಾರಿ.
ಅಲ್ಲ, ಇದರಿಂದ ನಿಮ್ಗೆ ಏನ್ ತೊಂದರೆ ಆಗ್ತಾ ಇದೆ ಅಂತ?
ಯಾವ ಗಾಡಿ ಹೋಗಕ ಸ್ಕೂಲ್ ಮಕ್ಳಿಗೆ ಹೋಗಕ್ಕಾಗಲ್ಲ. ಒಂದು ಆಂಬುಲೆನ್ಸ್ ಬರ್ಬೇಕಂದ್ರೆ ನಮ್ಮೂರ್ ಕಡೆ ಬರಕ್ಕಾಗಲ್ಲ. ಒಂದು ಆಟೋ ಹೋಗ್ಬೇಕಂದ್ರೆ ಕೂಡ ಹೋಗಕ್ಕಾಗಲ್ಲ. ನಮ್ಮೂರ್ ಕಡೆ ದಾರಿ ಇಲ್ಲ ಅಂದ್ರೆ ಎತ್ ಕಡೆ ಹೋಗೋದು ಹೇಳಿ ಸರ್? ನಮ್ಗೆ ಗಲಾಟೆ ಮಾಡ್ತಾರೆ, ಅವಾಚ್ಯ ಶಬ್ದಗಳಿಂದ ಮಾತಾಡ್ತಾರೆ ಅವರೇ. ಮನೆಗಳು ಮೆಟೀರಿಯಲ್ ಎಲ್ಲ ಹಾಕೊಂಡಿರ್ತಾರೆ, ದಾರಿ ಬಿಡಲ್ಲ
ಮನೆಯವರು.
ಆಕ್ಚುಲಿ 33 ಅಡಿ ದಾರಿ ಇರೋದು ಅದು. 12 ಅಡಿ ಕೂಡ ಇಲ್ಲ, 4 ಅಡಿ ಆಟೋ ನಿಲ್ಸ್ಕೊಂಡಿದ್ದಾರೆ. 8 ಅಡಿಯಲ್ಲಿ ಹೆಂಗ್ ಹೋಗ್ತದೆ ಹೇಳಿ ಸರ್ ನೀವೇ?
ಈಗ ನೀವು ಯಾವ ಗ್ರಾಮಸ್ಥರು?
ನಾವು ಕೊಟ್ಟೆಪಲ್ಲಿ, ಚಗ್ಗನಹಳ್ಳಿ, ಬೀರನಕುಪ್ಪ, ನಾಸಂಡ್ಲಲ್ಲಿ, ಡೈಮಂಡಹಳ್ಳಿ ಎಲ್ಲರೂ ಸೇರಿ ನಾವು ಬಂದಿದ್ದೀವಿ.
ಅದ್ರಾಗ ಆಟೋ ನಿಲ್ಸ್ಬಿಡ್ತಾರೆ. ಸಪೋಸ್ ನಾವೇನಾದ್ರು ವೆಹಿಕಲ್ ಎತ್ಕೊಂಡು ಹೋಗಿ ಅಲ್ಲಿ ಆಟೋ ಯಾರ್ದು ಅಂತ ಕೇಳಿದ್ರೆ ಆಟೋ ಓನರೇ ಹೇಳ್ತಾರೆ ಅದ್ ನಮ್ದಿಲ್ಲ ಗಾಡಿ. ಮತ್ತೆ ನಾವ್ ಯಾರು ಕೇಳಿ ಸರ್ ಆ ಗಾಡಿ? ನಾವ್ ಹೆಂಗ್ ಸರ್ ಗಾಡಿ ಪಾಸ್ ಮಾಡೋದು? ಅದೇ ರೋಡ್ ಇರೋದು ಚಿಕ್ಕದು, ಅದ್ರಾಗ ಆಟೋ ನಿಲ್ಸ್ಬಿಟ್ರೆ ನಮ್ ಗಾಡಿನೇ ಪಾಸ್ ಆಗಲ್ಲ.
ಗಾಡಿ ತಳ್ಳಕ್ ಹೋದ್ರೆ ಗಾಡಿ ಯಾಕ್ ತಳ್ತೀರಾ?